ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ 73. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ತುಂಬ ಬ್ಯುಸಿ ಇದ್ದೀನಿ ಕೆಲಸದ ಮೇಲೆ, ಸೊ ಹಾಗಾಗಿ ಎಪಿಸೋಡ್ಸ್ ಹಾಕಲಿಕ್ಕೆ ನನಗೆ ಟೈಮ್ ಸಿಗ್ತಾ ಇಲ್ಲ. ಸಾರಿ, ಯಾರೂ ಬೇಜಾರಾಗಬೇಡಿ. ಟೈಮ್ ಟೈಮ್ ಸಿಕ್ಕಿದಾಗ ನಾನು ಎಪಿಸೋಡ್ ಹಾಕ್ತಿರ್ತೀನಿ. ಮೊದಲಿನ ಥರ ಆದಷ್ಟು ನಾನು ಟೈಮ್ ಮಾಡ್ಕೊಂಡು ಡೈಲಿ ಹಾಕೋಕೆ ಟ್ರೈ ಮಾಡ್ತೀನಿ. ಬಟ್ ಆಗಲೇ ಇಲ್ಲ ಅಂದರೆ ಈ ಥರ ತುಂಬ ಲೇಟ್ ಆಗುತ್ತೆ. ಇನ್ನಾದಷ್ಟು ಅಟ್ಲೀಸ್ಟ್ ಒಂದು ಕತೆದು ಒಂದು ಎಪಿಸೋಡ್ ಆದ್ರೂ ಒಂದು ದಿನಕ್ಕೆ ಒಂದಾದ್ರೂ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ನಾನು ಸಹ ಇಷ್ಟೊಂದು ಭಾಷಣ ಮಾಡಿರಲಿಲ್ಲ, ಕೂಗಿದ್ದ ಅಗ್ನಿಯ ಮಾತನ್ನು ತಡೆದದ್ದು ಕಡಲು. ಕಿರುಚಬೇಡ ಅಗ್ನಿ, ನೋಡಿಲ್ಲಿ ಏನು ನಡೀತಿದೆ ಅಂತ. ಎಲೆಕ್ಷನ್ನಲ್ಲಿ ಗೆದ್ದು ಮನೆ ಸೇರಿಕೊಂಡು ಖಜಾನೆ ತುಂಬಿಸಿಕೊಳ್ಳುವ ಭರದಲ್ಲಿ ಹಿಂದಿನ ಕಾಲದ ರಾಜಕೀಯವನ್ನೇ ನೀನು ಮುಂದುವರೆಸ್ತಾ ಇದ್ದೀಯ. ಆದರೆ ಇವಾಗ ಯುವಕರು ಬುದ್ಧಿವಂತರು, ಜೊತೆಗೆ ಬುದ್ಧಿವಂತರಾಗಿದ್ದಾರೆ, ವಿದ್ಯಾವಂತರಾಗಿದ್ದಾರೆ. ಯಾರನ್ನ ಆಯ್ಕೆ ಮಾಡಬೇಕೆನ್ನುವುದು ಸ್ವತಃ ಅವರೇ ಆಯ್ಕೆ ಮಾಡ್ತಾರೆ. ನೀವು ಕೊಡೋ ಚಿಲ್ಲರೆ ಕಾಸಿಗೆ ಆಸೆ ಪಡದೆ ಸ್ವಲ್ಪ ಸ್ವಲ್ಪವೇ ಬದಲಾಗ್ತಾ ಇದ್ದಾರೆ. ಹಾಗೇನಾದರೂ ಪ್ರತಿಯೊಬ್ಬರು ಬದಲಾದ್ರು ಅಂದರೆ ಆಗ ನಿಮ್ಮಂಥವ್ರಿಗೆ ಉಳಿಗಾಲವೇ ಇಲ್ಲ. ಇಲ್ಲಿ ನೋಡು, ಅನೇಕ ಸಂಘ ಸಂಸ್ಥೆಗಳು ನಾ ಮುಂದು ತಾ ಮುಂದು ಅಂತ ಮುಂದೆ ಮುಂದೆ ಬಂದು ಸಹಾಯ ಮಾಡ್ತೀವಿ. ಅಷ್ಟೇ ಅಲ್ಲ, ಜೊತೆಗೆ ಎಲ್ಲೆಡೆ ತಮ್ಮ ಸಂಘ ಸಂಸ್ಥೆಗಳ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಂಡು ಬರ್ತೀವಿ. ಇದನ್ನೆಲ್ಲ ನೀವು ಯಾಕೆ ಮಾಡಬಾರ್ದು? ಇದು ನಿಮ್ಮ ಕೆಲಸ ತಾನೇ? ಕೋಪದಲ್ಲಿದ್ದಳು ಆಕೆಯೂ ಸಹ. ಸಂಘ ಸಂಸ್ಥೆಗಳಲ್ಲಿ ಸಹಾಯ ಕೇಳಿ ಅಂತ ಹೇಳ್ದವ್ರು ಯಾರು? ಅವನೇನು ವಾದಿಸುವುದರಲ್ಲಿ ಕಡಿಮೆಯೇ? ಅವರಲ್ಲಿಗೆ ಹೋಗೋವರೆಗೂ ಬಿಟ್ಟವ್ರು ಯಾರು? ನೀವೇ ತಾನೇ. ಸರಿಯಾಗಿ ಅವ್ರಿಗೆ ಕೊಡಬೇಕಾದ ಸಲಕರಣೆ, ಮಾಡಬೇಕಾದ ಕೆಲಸಗಳು ಸಮಯಕ್ಕೆ ಸರಿಯಾಗಿ ಕೊಟ್ಟು ಮಾಡಿದಿದ್ರೆ ಇಂದು ಅವರೆಲ್ಲ ಹೀಗೆ ಯಾವುದೋ ಸಂಘ ಸಂಸ್ಥೆ ಹೆಸರು ಹೇಳ್ತಾ ಇರಲಿಲ್ಲ. ಆಕೆಯೂ ಕಡಿಮೆ ಇಲ್ಲ. ಅವಳ ಕೈಲಿದ್ದ ಮೊಬೈಲ್ ಪಡೆದು ನೋಡಿದ ಅಗ್ನಿ, ಅಂಥದ್ದೇನಿದೆ ಇದರಲ್ಲಿ ಎನ್ನುವಂತೆ. ಇದೊಂದು ವಿಷಯವೇ? ಅವಳತ್ತ ತಿರುಗಿ ಕೇಳಿದ್ದ ವ್ಯಂಗ್ಯವಾಗಿ. ಮತ್ತೆ ತಾನೇ ಮಾತು ಮುಂದುವರೆಸಿ, ಇಲ್ಲಿ 500 ರೂಪಾಯಿ ಸಹಾಯ ಮಾಡಿ 50 ಫೋಟೋ ಹಾಕಿದ್ದಾರೆ. ಅದರಲ್ಲಿ ಇಂಥದ್ದೇ ಎನ್ನುವ ಪೇಜಿಗಟ್ಟಲೆ ವಿವರಣೆ ಬೇರೆ ಹೇಳಿ ನಕ್ಕು ಬಿಟ್ಟ. ಕೆಲವೊಂದು ಸಂಘ ಸಂಸ್ಥೆ ಮೊದಲಿಂದಲೂ ಸಹಾಯ ಮಾಡ್ಕೊಂಡು ಬಂದಿವೆ. ಆದರೆ ಎಲ್ಲಿಯೂ ನಾವು ಸಹಾಯ ಮಾಡ್ತೀವಿ ಅಂತ ಪ್ರಚಾರ ಮಾಡಿಲ್ಲ. ಆದರೆ ಇತ್ತೀಚೆಗೆ ಸ್ಪರ್ಧೆ ಏರ್ಪಟ್ಟಿದೆ. ನಾ ಮುಂದು ತಾ ಮುಂದು ಅಂತ ಸಹಾಯ ಮಾಡಿ ತಮಗೆ ತಾವೇ ಪ್ರಚಾರ ಮಾಡಿಕೊಂಡು ಇಸ್ಕೊಳ್ಳೋ 500 ರೂಪಾಯಿ ಜಗತ್ತಿಗೆ ಗೊತ್ತಾಗೋ ಹಾಗೆ ಜಗಜ್ಜಾಹೀರು ಮಾಡ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ನೀವೇ. ನೀವೇ ಅವರಿಗೆ ಬೇಕಿರುವ ಸಮಯದಲ್ಲಿ ಸಹಾಯ ಮಾಡಿದರೆ ಹೀಗಾಗ್ತಿತ್ತಾ? ನೆಕ್ಸ್ಟ್ ಅವರು ಇಷ್ಟಾದರೂ ಸಹಾಯ ಮಾಡಿದ್ದಾರೆ ಅಂತ ಅವರನ್ನೇ ಆಯ್ಕೆ ಮಾಡ್ತಾರೆ.
ಅದು ಸತ್ಯವೂ ಹೌದು. 1 ರೂಪಾಯಿ ಸಹಾಯ ಮಾಡದ ನಿಮಗಿಂತ 500 ಕೊಡುವವರ ಮೇಲೆಯೇ ಜನ ತಿರುಗೋದು, ತಮ್ಮ ಕಷ್ಟಕ್ಕೆ ಸ್ಪಂದಿಸಿದ್ರೆಂದು. ಅವರ ಕಷ್ಟಕ್ಕೆ ಆದವರನ್ನ ಮಾತ್ರ ಜನ ಕೊನೆ ಕ್ಷಣದಲ್ಲಿ ನೆನೆಯುವುದು. ಚಿಕ್ಕದಾದರೂ ಸರಿ, ದೊಡ್ಡದಾದರೂ ಸರಿ. ಕಡಲು, ದಯವಿಟ್ಟು ನಿಲ್ಸಮ್ಮ, ನಂಗಂತೂ ಕೇಳಿ ಕೇಳಿ ಸಾಕಾಯ್ತು. ಅವನೆಂದರೆ, ಪಂಚಾಯತ್ ಚುನಾವಣೆಯಲ್ಲೇ ನಿನ್ನ ಪಕ್ಷಕ್ಕೆ ಎಷ್ಟು ಸೀಟ್ ಗೆದ್ದಿದ್ದು ಅನ್ನೋ ಅರಿವಿದೆ ಅಲ್ವಾ? ನೆಕ್ಸ್ಟ್ ಚುನಾವಣೆಯಲ್ಲಿ ಅದು ಗೆಲ್ಲೋಲ್ಲ. ಅವನ ಕೈನಿಂದ ತನ್ನ ಫೋನ್ ಕಸಿದುಕೊಂಡು ಅದರಲ್ಲಿದ್ದ ಒಂದು ಪೋಸ್ಟ್ಗೆ ಕಮೆಂಟ್ ಹಾಕಿದಳು. ಎಲ್ಲದಕ್ಕೂ ಪ್ರತಿಯೊಂದು ಹಳ್ಳಿಯ ಯುವಕರು ಪ್ರಜೆಗಳೇ ಮಾಡಬೇಕು ಅಂತ ಸಂಘ ಸಂಸ್ಥೆ ಹಿಂದೆ ಓಡುವುದನ್ನು ಮೊದಲು ನಿಲ್ಲಿಸಿ, ಆಡಳಿತ ಅಧಿಕಾರಿಗಳನ್ನು ಕೇಳಿ ಆಗಬೇಕಾದ ಕೆಲಸ ಮಾಡಿಸ್ಕೊಳ್ಳಿ. ನಿಮಗೂ ಸುಲಭವಾಗಿ ಎಲ್ಲವೂ ಕೈಗೆಟುಕಬೇಕೆಂದರೆ ಸಾಧ್ಯವೇ? ಅಲ್ಲಿಂದ ಅಗ್ನಿ ಮರು ಮಾತಾಡದೆ ಎದ್ದು ಹೋದ. ಕಡಲು, ನಾನು ಬರ್ತೀನಿ, ನಾಳೆ ಡ್ಯೂಟಿಗೆ ಹೋಗಬೇಕು. ಅಮ್ಮ ಇಲ್ಲಿಗೆ ಬರ್ತೀನಿ ಅಂದ್ಲು, ಬೇಡ ಅಂದೆ. ನಾವೆಲ್ಲ ಇಲ್ಲೇ ಇರೋದು ಸರಿಯಲ್ಲ ಹೇಳಿದವನೇ ಮತ್ತೊಂದು ಮಾತಿಗೆ ಅವಕಾಶ ಇಲ್ಲದಂತೆ ಹೊರಟು ಬಿಟ್ಟ ತೇಜ. ಅಕ್ಕ, ಇದೆಲ್ಲದರ ಬಗ್ಗೆ ಯೋಚಿಸುತ್ತಾ ನಿಮ್ಮ ಆರೋಗ್ಯ ಹಾಳು ಮಾಡ್ಕೋಬೇಡಿ. ಮೊದಲು ನೀವು ಹುಷಾರಾಗಿ, ಆಮೇಲೆಲ್ಲರನ್ನ ರಕ್ಷಣೆ ಮಾಡಬಹುದು ನೀವು. ಅವಳ ಬಳಿ ಕುಳಿತು ಸಮಾಧಾನಿಸಿದ ಬಾನು. ಆಗಲೇ ತಿಂಗಳು ಉರುಳಿತ್ತು. ಇಬ್ಬರ ಮಧ್ಯೆ ಕೆಲಸದ ವಿಷಯಕ್ಕೆ ಎಷ್ಟೇ ಮನಸ್ತಾಪ ಇದ್ರೂ ತಮ್ಮಿಬ್ಬರ ಪ್ರೀತಿಯ ನಡುವೆ ಆ ಸಮಸ್ಯೆ ಅಡ್ಡ ಬರದಂತೆ ಜಾಗ್ರತೆ ವಹಿಸ್ತಿದ್ರು. ಅಗ್ನಿಯಂತೂ ಆಕೆಯನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಿದ್ದ. ಆಗಲೇ ಕಡಲು ಕಚೇರಿಗೆ ಹೋಗಿ ಬರ್ತಿದ್ಲು. ಎಲ್ಲವೂ ಒಂದು ರೀತಿ ಶಾಂತಿಯಿಂದ ಹೋಗ್ತಿತ್ತು. ಅಪ್ಪ, ಅಮ್ಮ, ಆಶೀರ್ವಾದ ಮಾಡಿ. ಮೊದಲನೇ ಬಾರಿ ಯಾವುದೋ ಮಹತ್ವದ ಕಾರ್ಯಕ್ಕೆ ಅವರ ಆಶೀರ್ವಾದ ಕೇಳಿದ್ದ ಅಗ್ನಿ. ಜೀವನದಲ್ಲಿ ಮೊದಲನೇ ಬಾರಿ ಒಳ್ಳೆ ಕೆಲಸ ಮಾಡ್ತೀನಿ ಅಂತಿದ್ಯಾ, ಒಳ್ಳೇದಾಗ್ಲಿ ಮಗ್ನೆ, ಇನ್ಮೇಲಾದರೂ ಉತ್ತಮ ಜನನಾಯಕನಾಗು, ಇದೇ ನಮ್ಮ ಕೋರಿಕೆ. ಅವನ ಹಣೆಗೆ ಹೂಮುತ್ತು ನೀಡಿದ್ದರು ಗೌರಿ ಪ್ರೀತಿಯಿಂದ. ತಾಯಿಯ ಹೃದಯ ಅಪ್ಯಾಯಗೊಂಡಿತ್ತು. ಇದ್ಯಾವುದರ ಅರಿವಿಲ್ಲದ ಕಡಲು ಕಚೇರಿಯಿಂದ ಬಂದವಳೇ ಮುಖ್ಯವಾದ ಕಡತಗಳ ನೋಡುವಲ್ಲಿ ನಿರತ. ಅದು ಅಗ್ನಿಯ ಕಪಾಟಿನಲ್ಲಿ. ಡೋರ್ ನಾಕ್ ಆದ ಶಬ್ದಕ್ಕೆ ಅವುಗಳನ್ನು ಆ ಸ್ಥಾನಕ್ಕಿರಿಸಿ ತಲೆ ಎತ್ತಿ ನೋಡಿದ್ದಳು. ಸಿಕ್ಕಿತೇ ಎನ್ನುವಂತೆ ನೋಟ ಬೀರುತ್ತಲೇ ಡೋರ್ ಲಾಕ್ ಮಾಡಿ ಅವಳ ಬಳಿ ಧಾವಿಸಿದ್ದ ಅಗ್ನಿ ತಲೆ ತಿರುಗಿಸಿದ್ದಳು. ಅಷ್ಟರಲ್ಲೇ ಆಕೆಯ ಮೊಬೈಲು ರಿಂಗಣಿಸಿತು. ಹಲೋ ಎನ್ನುವ ಮೊದಲೇ ಅತ್ತಲಿಂದ ಮಾತನಾಡಿದ್ದ ತೇಜ. ಕಡಲು, ಅಗ್ನಿ ಎಲ್ಲೋದ? ಅವ ಯಾಕೆ ಕಾಲ್ ರಿಸೀವ್ ಮಾಡ್ತಿಲ್ಲ? ಅವನೇ ಮಾಹಿತಿ ನೀಡಿರೋದು DYSP ಸರ್ಗೆ? ಇಂದು ಆ ಧೀರೇಂದ್ರ ಅರೆಸ್ಟ್ ಆಗಿದ್ದಾನೆ. ಅಲ್ಲದೆ ಅವನ ಮೇಲೆ ಶೋಧನಾ ವಾರೆಂಟ್ ಜಾರಿಗೊಳಿಸಿದ್ದಾರೆ. ಸರ್ ಹೇಳಿದ್ರು ಅವ್ರಿಗೆ ಡೀಟೇಲ್ಸ್ ನೀಡಿದ್ದು ಅಗ್ನಿ ಅಂತ. ಒಮ್ಮೆ ಕನ್ಫರ್ಮ್ ಮಾಡಿಕೊಳ್ಳುವ ಸಲುವಾಗಿ ಕರೆ ಮಾಡಿದೆ. ಅವ ಆತಂಕ ಆಶ್ಚರ್ಯದಲ್ಲಿ ಕೇಳ್ತಿದ್ರೆ ತೇಜನ ಮಾತಿಗೆ ಹೇಗೆ ಪ್ರತಿಕ್ರಿಯೆ ನೀಡಬೇಕೋ ತಿಳಿಯಲಿಲ್ಲ.
ಅಗ್ನಿ ಕೈಗೆ ಫೋನ್ ಹಸ್ತಾಂತರಿಸಿದಳು. ಫೋನ್ ಕಿವಿಗಿಟ್ಟವ ಅವನ ಪ್ರಶ್ನೆಗೆ ಹಾಂ ಹೌದು ಇಷ್ಟು ಹೇಳಿದ್ದ ಅಷ್ಟೇ. ಅಲ್ಲಿಗೆ ಕರೆ ತುಂಡಾಗಿತ್ತು. ಇಬ್ಬರಿಗೂ ಸ್ಪಷ್ಟವಾಗಿತ್ತು. ನಿಂಗೆ ಹೇಗೆ ಗೊತ್ತು ಅಂತ ಕೇಳೋಲ್ಲ, ಕಾರಣ ಒಟ್ಟಿಗೆ ಇದ್ರಿ ಅಂತ ಗೊತ್ತು. ಆದರೆ ಇದನ್ನೆಲ್ಲ ಯಾವಾಗ ಮಾಡಿದೆ? ನಮ್ಮ ಜೊತೆಗೆ ಅದು ಮಾಡಲ್ಲ ಇದು ಮಾಡಲ್ಲ ಅಂತ ಹೇಳ್ತಿದ್ದೆ. ಕಣ್ಣು ಕಿರಿದಾಗಿಸಿದವಳ ಹೆಗಲು ಬಳಸಿದವ, ಇವಾಗೇನು ನಾ ಕೊಟ್ಟಿರೋ ಡೀಟೇಲ್ಸ್ ಸುಳ್ಳು ಅಂತೇಳಿ ವಾಪಸ್ ತಗೊಳ್ಳಾ? ತಗೋ, ವಾಪಸ್ ಕೊಡೋಕೆ ಅವರೇನು ನಿನ್ನ ಥರ ಅಲ್ವಲ್ಲ? ಗಂಡನನ್ನು ಅಣಕಿಸುವಂತೆ ಹೇಳಿದವಳನ್ನು ತನ್ನತ್ತ ತಿರುಗಿಸಿಕೊಂಡವ ನೇರವಾಗಿ ನನ್ನನ್ನೇ ನೋಡುತ್ತಾ ಹೇಳಬಹುದು, ಕತ್ತು ನೋವು ಬರಲ್ವಾ ಇಲ್ಲ ಅಂದರೆ? ಅವಳ ಮುಖ ನೋಡಿ ಮುಂದೆ ನೋಡುತ್ತಾ ಹೇಳಿದವನ ಗಲ್ಲ ಹಿಂಡಿದವಳು, ಇಷ್ಟು ಪ್ರೀತಿ? ತಮಾಷೆಗೆ ಕೇಳಿದ್ದಳು. ಇಷ್ಟು ಪ್ರೀತಿ ಅಷ್ಟು ಪ್ರೀತಿ ಎಂದು ಪ್ರೀತಿನ ಲೆಕ್ಕ ಹೇಳೋಕ್ಕಾಗತ್ತಾ ತಹಶೀಲ್ದಾರ್ ಮೇಡಮ್ ಎಂದವ, ನಿನ್ನ ಮೊದಲನೇ ಆಸೆ ಇದೆ ಅಲ್ಲವೇ? ನಿನ್ನ ಮೊದಲನೇ ಆಸೆ ಇದೆ ಅಲ್ವಾ, ಈ ತಾಲೂಕನ್ನು ಮಟ್ಕಾ ಮುಕ್ತ ತಾಲೂಕು ಮಾಡಬೇಕೆಂದು? ಆದರೆ ನಿಂಗಿದ್ರ ಬಗ್ಗೆ ಹೇಳಿದ್ಯಾರು? ಇದಕ್ಕಾಗಿ ಹುಡುಕಿ ಇಲ್ಲಿಗೆ ಬಂದದ್ದಾ ಅಥವಾ ನಿನ್ನ ಕುಟುಂಬ ಹುಡುಕಿ ಬಂದದ್ದಾ? ಅವಳಿಗೆ ಸಮೀಪ ನಿಂತು ಕೇಳಿದ. ನಿನ್ನನ್ನೇ ಹುಡುಕಿ ಬಂದೆ ಅಂದರೆ ನಂಬ್ತೀಯಾ? ಅವನ ಕಣ್ಣಲ್ಲಿ ತನ್ನ ಕಣ್ಣೋಟ ಬೆರೆಸಿ ಕೇಳಿದ್ದಳು. ಇರುವ ಒಬ್ಬಳೇ ಹೆಂಡತಿ, ಅವಳ ಮೇಲಾಣೆ ನಂಬೋಲ್ಲ. ಇರುವ ವಿಷಯ ಹೇಳಿದರೆ ಸಾಕು. ಯಾಕಂದರೆ ಧೀರೇಂದ್ರ ಮಟ್ಕಾ ಕಿಂಗ್ ಪಿನ್, ಬರೀ ಅರೆಸ್ಟ್ ಆಗಿದ್ದಾನೆ ಅಷ್ಟೆ. ಆಗಲೇ ಅವ ಜೈಲ್ಗೆ ಹೋದ ಅನ್ನುವಷ್ಟು ಖುಷಿ ಪಡುವಂತಿಲ್ಲ ಅಲ್ವಾ? ಅವಳಿಂದ ಸ್ವಲ್ಪ ಹಿಂದೆ ಸರಿದು ಹೇಳಿದ. ನಾನು ಎಲ್ಲೇ ಹೋದರೂ ಅಲ್ಲಿ ನನ್ನಿಂದಾಗೋ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೀನಿ ಅಗ್ನಿ. ಇಲ್ಲಿಗೆ ನಾನು ಯಾವ ಉದ್ದೇಶ ಇಟ್ಕೊಂಡು ಟ್ರಾನ್ಸ್ಫರ್ ಮಾಡಿಸ್ಕೊಂಡಿಲ್ಲ. ಹೇಳಬೇಕಂದ್ರೆ ನಾನು ನನ್ನ ಕುಟುಂಬ ಹುಡ್ಕೋಕೆ ರಜೆ ತಗೊಂಡು ಹೋಗಿದ್ದು, ಮತ್ತದರ ಸಂಬಳನೂ ತಗೊಂಡಿಲ್ಲ. ಇಲ್ಲಿಗೆ ಬಂದಮೇಲೆ ಇಲ್ಲಿನ ಆಗು ಹೋಗು ನಡೆಯಬೇಕಾದ ಕೆಲಸಗಳ ವಿವರ ಸಿಕ್ತು, ಜೊತೆಗೆ ನೀನು. ಹೇಳಿದವಳನ್ನೇ ರೆಪ್ಪೆ ಅಲುಗಿಸದೆ ನೋಡ್ತಿದ್ದ ಅಗ್ನಿ. ಸರಿ, ಹಾಗಾದರೆ ನಾನು ಮಾಡಬೇಕಾದ ಮತ್ತೊಂದು ಕೆಲಸವೂ ಬಾಕಿ ಇದೆ, ನಂತರ ಸಿಗ್ತೀನಿ ಅವನೆಂದು ಹೋಗುವವನ ಕೈ ಹಿಡಿದಿದ್ದಳು ಕಡಲು. ಹಿಂದೆ ತಿರುಗಿ ನೋಡಿದ್ದ. ಅಗ್ನಿ, I love you. ನಿನ್ನ ಪ್ರೀತಿ ಇರಲಿ ಪದವಲ್ಲ, ಅದರೊಳಗಿನ ಭಾವ ನನಗೆ ಬಹಳವೇ ಆಪ್ತವಾಗಿ ಬಿಟ್ಟಿದೆ. ತುಂಬ ಧನ್ಯವಾದಗಳು ಅಗ್ನಿ, ನನ್ನನ್ನು ಹೀಗೆ ನೋಡ್ಕೊಂಡದಕ್ಕೆ. ಆಕೆ ಒಂದೇ ಉಸಿರಿಗೆ ಹೇಳಿಬಿಟ್ಲು. ನಾಚಿಕೆ ಅವಳ ವದನದಲ್ಲಿ ಎದ್ದು ಕಾಣ್ತಿತ್ತು. ಅದರುತ್ತಿರುವ ಆ ಕೆಂದಾವರೆ ಹೂವಿನಂಥ ಅಧರಗಳು ಅವನನ್ನು ಮುಂದೆ ಹೆಜ್ಜೆ ಇಡಲು ಬಿಡಲಿಲ್ಲ. ಮನಸ್ಸು ಅವನ ಹತೋಟಿ ತಪ್ಪಿತು. ಕಚೇರಿಯಿಂದ ಬಂದವಳ ಮುಖದಲ್ಲಿ ಮುಂಗುರುಳು ಲಾಸ್ಯವಾಡುತ್ತಿದ್ದವು. ಬಿಸಿಲಿಗೆ ಬಾಡಿದ ಹೂವಿನಂತಿತ್ತು ಆಕೆಯ ಮೊಗ.
ಚೂರು ಸಪ್ಪಗಿದ್ದ ಕೆನ್ನೆಗಳನ್ನು ಹೊಳೆಯುವಂತೆ ಮಾಡುವ ಮನಸ್ಸಾಯಿತು. ಪ್ರಣಯ ಹುಚ್ಚೆದ್ದು ಆಕೆಯ ಪ್ರೀತಿಯಲ್ಲಿ ಕರಗಿ ಬಿಡಲೆನಿಸಿದಾಗ ತನ್ನ ಸಂಯಮ ನಿಗ್ರಹಿಸಿಕೊಳ್ಳಲು ಸಾಹಸ ಪಟ್ಟನಾದರೂ ಸಾಧ್ಯವಾಗಲಿಲ್ಲ. ಹತ್ತಿರ, ತೀರಾ ಹತ್ತಿರ ಸರಿದ. ಚಂದ್ರನೇ ನಾಚುವ ಆ ಮೊಗ ಇಷ್ಟು ದಿನ ತನ್ನ ಹೆಸರಿಗೆ ತಕ್ಕಂತೆ ಉರಿಯುತ್ತಲಿತ್ತು. ಆದರೆ ಇಂದು ಪೂರ್ಣ ಚಂದ್ರನ ಮೊಗ ಹೊತ್ತು ನಿಂತಿದ್ದ. ಸೊಂಪಾದ ಕೂದಲು ಕ್ರಾಪನ್ನು ಕೆಡಿಸಿ ಹಾರಾಡುವಾಗ ಬಿಗಿದುಕೊಳ್ಳುವ ಅವನ ಮುಖ ನೋಡುವುದೇ ಒಂದು ಚಂದ. ಮೀಸೆಯಲ್ಲೇ ನಗುವ ಆ ಸಣ್ಣ ನಗು ಹುಡುಗಿಯರ ಲಯ ತಪ್ಪಿಸುವಾಗ ಅವನ ಪ್ರಾಣಕಾಂತೆಯಾದ ಅವನ ಅರ್ಧಾಂಗಿ ಸೋಲದಿರುವಳೇ? ನಾಚಿಬಿಟ್ಟಿದ್ದಳು ಆಕೆ ಅವನ ಆ ಹೃದಯ ಕೊಲ್ಲುವ ನೋಟಕ್ಕೆ. ಕಡಲು ಕರೆದಿದ್ದ ಪ್ರೇಮದಿಂದ. ಹ್ಞೂ ಎಂದಿದ್ದಳಷ್ಟೇ. ಅವಳ ಮೊಗವಿಡಿದು ತನ್ನ ತುಟಿಯೂರಿದ್ದ, ಅವಳ ಅಧರಗಳನ್ನು ಬಂಧಿಸಿದ್ದ. ಹಗಲಿನ ವಾತಾವರಣವು ತಂಪು ತಂಪು ಇಂದು. ಮಳೆ ಬಂದು ನಿಂತಿತ್ತಲ್ಲ, ಅವರಿಬ್ಬರ ಮನಗಳೂ ತಂಪು ತಂಪು. ಆಕೆ ವಿರೋಧಿಸಲಿಲ್ಲ. ಸುಡುವ ಬೇಸಿಗೆಯ ಮಧ್ಯಾಹ್ನದ ಸಮಯದಲ್ಲಿ ಮಳೆ ಬಂದ ಭಾವ ಅವರಿಬ್ಬರ ನಡುವೆ ಹೊಮ್ಮಿತ್ತು. ಇಷ್ಟು ವರ್ಷದ ನಂತರ ಒಂದೊಂದೇ ಗೆರೆಗಳನ್ನು ದಾಟುವ ಪ್ರಣಯ ಉನ್ಮಾದಗೊಂಡಿತ್ತು. ಸಂಜೆಯ ಸೂರ್ಯ ಮುಳುಗುವ ಸಮಯವಾಗಿತ್ತು. ತನ್ನ ಕೆದರಿದ ಕೂದಲನ್ನು ಸರಿಪಡಿಸಿಕೊಂಡವಳು ಅವನ ಹರವಾದ ಖಾಲಿ ಎದೆಯ ಮೇಲೆ ತುಟಿಯೂರಿದ್ದಳು. ಮತ್ತವ ಬಿಗಿಯಾಗಿ ತನ್ನ ಬಾಹುಬಂಧನದಲ್ಲಿ ಬಂಧಿಸಿಬಿಟ್ಟ ಮತ್ತೊಮ್ಮೆ. ಪ್ರೀತಿ ಇರಲಿ ತಹಶೀಲ್ದಾರ್ ಮೇಡಂ ಎಂದವ ಹಣೆಗೆ ಹೂಮುತ್ತು ನೀಡಿದ್ದ. ಹೂವೂ ನಲುಗದಷ್ಟು ಮೃದುವಾಗಿ ಸಂಭಾಳಿಸಿದ ತನ್ನವನ ಮೇಲೆ ಅಪರಿಮಿತ ಒಲವು, ಗೌರವ ಮೂಡಿತ್ತು ಆಕೆಗೆ. ಅಲ್ಲದೆ ಅಗ್ನಿ ಅವನ ಅಕ್ರಮ ಕೆಲಸಗಳನ್ನು ನಿಲ್ಲಿಸಿದ್ದೇ ಅವಳಿಗೊಂದು ನೆಮ್ಮದಿಯ ಭಾವ ತಂದಿತ್ತು. ತಮ್ಮನ್ನು ತಾವು ಒಬ್ಬರಿಗೊಬ್ಬರು ಅರ್ಪಿಸಿಕೊಂಡು ಬಿಟ್ಟಿದ್ದರು. ಸಂಜೆಯ ಭಾನ ಸೂರ್ಯ ದಿಗಂತದಲ್ಲಿ ಮರೆಯಾದ. ಸೂರ್ಯವಂಶಿ ಮನೆಯಲ್ಲಿ ಸಂಜೆಯ ಸೂರ್ಯೋದಯವಾಯಿತು ಇವರಿಬ್ಬರ ಪ್ರಣಯೋಲ್ಲಾಸದಲ್ಲಿ. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ.